ಶ್ರೀ ಗುರು ಬಸವಲಿಂಗಾಯ ನಮಃ. ವಿಶ್ವಗುರು ಮಹಾತ್ಮ ಬಸವಣ್ಣನವರನ್ನು, ವಿಶ್ವಜ್ಯೋತಿ ಅಕ್ಕ ಮಹಾದೇವಿಯರವರನ್ನು, ಸಕಲ ಶಿವ ಶರಣರನ್ನು ಎನ್ನ ಹೃದಯ ಮಂದಿರದಲ್ಲಿ ನಿನೆಯುತ್ತಾ ಭಾರತೀಯರೆಲ್ಲರಿಗೂ ಈ ಮುಂಜಾನೆಯ ಶರಣು. ಒಂದು ಮಹಾತ್ಮ ಬಸವಣ್ಣನವರ ವಚನ. ಬೇವಿನ ಬೀಜವ ಬಿತ್ತಿ, ಬೆಲ್ಲದ ಕಟ್ಟೆಯ ಕಟ್ಟಿ, ಆಕಳ ಹಾಲವ ನೆರೆದು, ಜೇನುತುಪ್ಪ ಹೊಯ್ದರೆ ಸಿಹಿಯಾಗಬಹುದೇ ಕಹಿಯಾಗುವುದಲ್ಲದೆ? ಶಿವಭಕ್ತರಲ್ಲದವರು ನುಡಿಯಲಾಗದು ಕೂಡಲ ಸಂಗಮ ದೇವ. ಈ ವಚನವನ್ನು ನಾನು ಇವತ್ತು ಮುಂಜಾನೆ ಯಾಕೆ ಹೇಳ್ತಾ ಇದ್ದೀನೆಂದರೆ, ಅಣ್ಣ ಬಸವಣ್ಣನವರ ಜನ್ಮಸ್ಥಳ ವಿಜಯಪುರ ಜಿಲ್ಲೆ ಬಸವನ ಬಾಗೇವಾಡಿ. ಅವರ ಕಾರ್ಯಕ್ಷೇತ್ರ ಜಗತ್ತಿನ ಮೊಟ್ಟ ಮೊದಲನೇ Anubhava mantapa, ಪ್ರಜಾಪ್ರಭುತ್ವದ ಕೇಂದ್ರ Basava Kalyan. ಈ ಎರಡೂ ಸ್ಥಳಗಳಲ್ಲಿ ಪ್ರತಿನಿತ್ಯ ಅಲ್ಲಿ ಸಜ್ಜನ ಸಮಾಜವನ್ನು ಕಟ್ಟುವ ಸಲುವಾಗಿ ಶರಣರ ವಚನಗಳ ಮೂಲಕ ಅನುಭವ ಗೋಷ್ಠಿಗಳನ್ನು ನಡೆಸಿಕೊಂಡು ಬರಬೇಕಾಗಿತ್ತು 892 ವರ್ಷಗಳಿಂದ ಹಿಂದಿನಿಂದ. ಆದರೆ ಇವತ್ತ ಇಂತಹ ಒಂದು ಜಗತ್ತಿಗೆ ಸತ್ಯವಾಗಿರ್ತಕ್ಕಂಥ ಅನುಭವ ಮಂಟಪದ ಲಿಂಗ ಆಯತ ಧರ್ಮದ ಒಂದು ಆಚರಣೆಗಳು, ಸರಳವಾಗಿರ್ತಕ್ಕಂಥ ಆಚರಣೆಗಳು ಕೊಟ್ಟಿರ್ತಕ್ಕಂಥ ಬಸವಾದಿ ಶರಣರ ತತ್ವಕ್ಕೆ ಕೆಲವರು ಲಿಂಗಾಯತ ರಾಜಕಾರಣಿಗಳನ್ನು ತೆಗೆದುಕೊಂಡು ಬಸವಯ್ಯ ಜಯಂತಿಯ ಸಮಯದಲ್ಲಿ ಅವರ ತತ್ವದ ವಿರುದ್ಧವಾಗಿರ್ತಕ್ಕಂತಹ ಒಂದು ಕುತಂತ್ರವಾದ ಆಚರಣೆಗಳನ್ನು ಮಾಡ್ತಕ್ಕಂಥದ್ದು ನೋಡ್ತಾ ಇದ್ದೀವಿ. ಅದು ಲಿಂಗಾಯತರನ್ನು ತೆಗೆದುಕೊಂಡು. ಆದರೆ ಇವರು ಯಾರೇ ಏನೇ ಮಾಡಲಿ, ಜಗತ್ತಿಗೆ ಸೂರ್ಯ ಯಾವ ರೀತಿ ದಿನನಿತ್ಯ ಬೆಳಕು ಕೊಡ್ತಾನಲ್ಲ, ಅಂತಹ ಬೆಳಕು ಕೊಡುತ್ತವೆ ಬಸವಣ್ಣನವರು ಸ್ಥಾಪಿಸಿದ Anubhava mantapa ದ ಲಿಂಗಾಯತ ಧರ್ಮದ ವಚನಗಳು. ಈ ವಚನಗಳನ್ನು ಯಾವ ರಾಜಕಾರಣಿಗಳಾಗಲಿ, ಯಾವ ಧರ್ಮದ ಗುರುಗಳನ್ನಿಸಿಕೊಂಡವರಾಗಲಿ, ಅವರೆಲ್ಲರೂ ಕೂಡ ವಚನಗಳನ್ನು ಓದಿ ಅರ್ಥ ಮಾಡಿಕೊಂಡು ತಮ್ಮ ಜೀವನದಲ್ಲಿ ಒಂದು ವೇಳೆ ಆಚರಣೆಯಲ್ಲಿ ತಂದಿದ್ದೇ ಆದರೆ ನಿಜಕ್ಕೂ ಅವರೆಲ್ಲರೂ ಕೂಡ ಅವರ ಅಂತರಂಗದಲ್ಲಿ ಆನಂದ ಸಿಗುತ್ತದೆ, ಒಂದು ಜ್ಞಾನವನ್ನು ಬೆಳೆಯುತ್ತದೆ. ಮತ್ತು ಅಂತಹ ಬೆಳೆದಿರ್ತಕ್ಕಂಥ ಜ್ಞಾನವನ್ನು ಸಮಾಜಕ್ಕೆ ಕೊಟ್ಟಿದ್ದೇ ಆದರೆ ಅವರೆಲ್ಲರಿಗೂ ಈ ಭೂಮಿಗೆ ಹುಟ್ಟಿ ಬಂದಿದ್ದಕ್ಕೆ ಸಾರ್ಥಕವಾಗಲಿದೆ. ಒಂದು ವೇಳೆ ಇದನ್ನೆಲ್ಲ ಬಿಟ್ಟು ಒಂದು ಬೇವಿನ ಬೀಜ, ಒಂದು ಒಳ್ಳೆಯ ಭೂಮಿ ಇದೆ ಅಂತ ತಿಳ್ಕೊಳ್ಳಿ, ಆ ಒಳ್ಳೆಯ ಭೂಮಿಯಲ್ಲಿ ಬೇವಿನ ಬೀಜವನ್ನು ಹಾಕಿ ಸುತ್ತಮುತ್ತ ಬೆಲ್ಲದ ಕಟ್ಟೆಯನ್ನು ಕಟ್ಟಿ ಅದರ ಒಳಗೆ ಆಕಳ ಹಾಲು, ಜೇನುತುಪ್ಪ ಹೊಯ್ದರೆ ಒಂದು ವೇಳೆ ಆ ಬೇವಿನ ಬೀಜ ಮೊಳಕೆ ಎದ್ದು ಗಿಡ ಆಗಿ ಮರ ಆಗಿ ಮುಂದೆ ಒಂದು ದಿನ ಏನು ರುಚಿ ಸಿಹಿಯಾದ ಫಲವನ್ನು ಕೊಡ್ತಾವಾ? ಕೊಡುವುದಿಲ್ಲ, ಮತ್ತು ಕಹಿಯಾಗದ್ದಾನೆ ಇರ್ತವೆ. ಆ ರೀತಿ ನಮ್ಮ ಲಿಂಗಾಯತ ರಾಜಕಾರಣಿಗಳನ್ನು ತೆಗೆದುಕೊಂಡು ಅವರನ್ನು ಇಂಥ ಶರಣರ ಜ್ಞಾನವನ್ನು ಜನಮನಕ್ಕೆ ಮುಟ್ಟಿಸುವ ಬದಲಾಗಿ ಹಣೆಯ ಮೇಲೆ ವಿಭೂತಿ ಬದಲಾಗಿ ಇನ್ನೇನೇನು ಹಚ್ಚಿಕೊಳ್ಳುವುದು, ಲಿಂಗ ಧರಿಸುವ ಬದಲಾಗಿ ಮತ್ತೇನನ್ನೇ ಧರಿಸುವುದು, ಜೈಘೋಷವನ್ನು ಹೇಳೋದು, ಬಸವಣ್ಣನ ಜೈಘೋಷ ಹೇಳೋದು ಬಿಟ್ಟು ಮತ್ತೇನನ್ನು ಹೇಳೋದು, ನಿಜವಾಗಿರ್ತಕ್ಕಂತಹ ಇದರ ಹಿನ್ನೆಲೆ ಅಂದು 12ನೇ ಶತಮಾನದಲ್ಲಿ ಶರಣರನ್ನು ತೊಂದರೆ ಕೊಟ್ಟವರು ಇವತ್ತು ಮತ್ತೆ ಆ ತತ್ವವನ್ನು ಹಾಳು ಮಾಡ್ತಕ್ಕಂಥ ಕುತಂತ್ರಗಳನ್ನು ನಡೀತಾ ಮಾಡ್ತಕ್ಕಂಥ ನಾವು ನೋಡ್ತಾ ಇದ್ದೀವಿ. ಇದು ಎಂದೆಂದಿಗೂ ಸಫಲವಾಗುವುದಿಲ್ಲ. ಸೂರ್ಯ ಎಷ್ಟು ಸತ್ಯವೋ ಅಷ್ಟೇ ಬಸವಣ್ಣನವರ ತತ್ವ ಕೂಡ ಸತ್ಯವಾಗಿರ್ತೇವೆ ಎಂದು ಮುಂಜಾನೆ ನಾನು ತಿಳಿಸುತ್ತಾ, ನಾನು ಲಿಂಗಾಯತ, ನನ್ನ ಧರ್ಮಗುರು ಜಗಜ್ಯೋತಿ ಮಹಾತ್ಮ ಬಸವಣ್ಣನವರು, ನನ್ನ ಧರ್ಮದ ಗ್ರಂಥ ಸಮಾನತೆ ಸಾರುವ ಸಕಲ ಜೀವಾತ್ಮರಿಗೆ ಲೇಸನ್ನೇ ಬಯಸುವ ಬಸವಾದಿ ಶಿವಶರಣರು, ದುಡಿಯುವ ವರ್ಗದವರು ಕೂಡಿ ಕಟ್ಟಿದ ಧರ್ಮ ಲಿಂಗ ಆಯತ ಧರ್ಮೀಯವನು ನಾನು ಎಂದು ಹೇಳಲು ಹೆಮ್ಮೆ ಪಡುತ್ತೇನೆ. ಆದ್ದರಿಂದ ನನ್ನ ಧರ್ಮದ ಲಾಂಛನ ವಿಶ್ವಾತ್ಮನ ಕುರುಹು ಆದ ಇಷ್ಟಲಿಂಗ. ಮಣ್ಣು ಬಿಟ್ಟು ಮಡಿಕೆ ಇಲ್ಲ, ತನ್ನ ಬಿಟ್ಟು ದೇವರಿಲ್ಲ. ಇವತ್ತ ಯುವಕರು ಯಾರ್ಯಾರೋ ಬೆನ್ನು ಹತ್ತಿಯನ್ನು ಹೋಗ್ತಾ ಇದ್ದೀರಲ್ಲ, ಒಂದು ವೇಳೆ ನೀವು ಇಂತಹ ಕೆಟ್ಟ ವಿಚಾರವನ್ನು ಆಚರಣೆಯ ಜನಗಳ ಬೆನ್ನು ಹತ್ತುವುದನ್ನು ಬಿಡದೆ ಹೋದರೆ ನಿಮ್ಮ ಮುಂದಿನ ಭವಿಷ್ಯ ಒಳ್ಳೆಯದಾಗಲಿಕ್ಕೆ ಸಾಧ್ಯವಿಲ್ಲ. ಇವಾಗಲಾದರೂ ಸಮಯವಿದೆ, ಬಸವ ಮಾರ್ಗಕ್ಕೆ ಎಲ್ಲರೂ ಬನ್ನಿರಿ, ನಿಮ್ಮ ಜೀವನ ಪಾವನ ಮಾಡಿಕೊಳ್ಳಿರಿ, ನಿಮ್ಮ ಕುಟುಂಬ ಒಳ್ಳೆಯದಾಗುತ್ತದೆ ಎಂದು ಹೇಳುತ್ತಾ ಮತ್ತೊಮ್ಮೆ ತಮ್ಮೆಲ್ಲರಿಗೂ ಈ ಬಸವಣ್ಣನವರ ವಚನದ ವಿಚಾರದೊಂದಿಗೆ ತಮ್ಮೆಲ್ಲರಿಗೂ ಇಷ್ಟವಾಗಿದ್ದೇ ಆದರೆ ಭಾರತ ದೇಶದಲ್ಲಿರ್ತಕ್ಕಂಥ 150 ಕೋಟಿ ಜನರ ಮನೆ ಮತ್ತು ಮನಗಳಿಗೆ ತಲುಪುವ ಕಾರ್ಯ ಮಾಡಿದ್ದೇ ಆದರೆ ನಿಜವಾಗಿರ್ತಕ್ಕಂಥ ದೇಶಭಕ್ತರು ತಾವೆಲ್ಲರೂ ಆಗುತ್ತೀರಿ ಎಂದು ಹೇಳುತ್ತಾ ಮತ್ತೊಮ್ಮೆ ಸರ್ವರಿಗೂ ಬಾಗಿದ ತಲೆ ಮುಗಿದ ಕೈಲಿಂದ ಶರಣ.